ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಬಂದ್ಬಿಟ್ಟು ಶನಿವಾರದ ವ್ಲಾಗ್. ಶನಿವಾರ ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ನೀಟಾಗಿ ಬಾಗಿಲು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಟೈಮ್ ಆಗಿತ್ತು, ನಾನು ಎದ್ದಾಗ ಅದು ಆರೂವರೆ ಆಗಿತ್ತು. ಇವತ್ತು ಮಾರ್ನಿಂಗ್ ಕ್ಲಾಸ್ ಬೇರೆ, ಬೇಗ ಬೇಗ ತಿಂಡಿ ಎಲ್ಲ ಮಾಡಿಬಿಟ್ಟು ಮಕ್ಕಳನ್ನ ರೆಡಿ ಮಾಡಬೇಕಾಗಿತ್ತು. ಇಲ್ಲಿ ನೋಡ್ಬಿಟ್ಟು ಎಲ್ಲ ಬಾಗಿಲು ನೀಟಾಗಿ ಕಸ ಎಲ್ಲ ಗುಡಿಸಿ ಬಂದು ನನ್ನ ಮಗಳನ್ನ ಎಬ್ಬಿಸ್ತಾ ಇದ್ದೀನಿ. ಅವಳು ಎದ್ದೇಳ್ತಾ ಇಲ್ಲ. ವೀಡಿಯೋ ಮಾಡಬೇಡ, ವೀಡಿಯೋ ಮಾಡಿ ನಿಮ್ಮ ಮಿಸ್ಸಿಗೆ ಕಳಿಸ್ತೀಯ ಅಂತ ಹೇಳ್ತಾ ಇದ್ಲು. ಇಲ್ಲಮ್ಮ, ಮಿಸ್ಸಿಗೇನು ಕಳಿಸಲ್ಲ, ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ, ಎದ್ದೇಳೋ ಬೇಗ ಟೈಮ್ ಆಯಿತು, ರೆಡಿ ಆಗು ಅಂತ ಹೇಳ್ತಾ ಇದ್ದೆ. ಇಲ್ಲಿ ಬಂದ್ಬಿಟ್ಟು ನಾನು ಹಾಲು ಕಾಯಿಸ್ಬಿಟ್ಟು ಒಂದು ಲೋಟ ಬಿಸಿನೀರು, ಆ್ಯಸ್ ಯೂಶುವಲ್ ನಂದು ಇರುತ್ತಲ್ಲ ಫ್ರೆಂಡ್ಸ್, ಹೇಳಿದ್ನಲ್ಲ, ಬೆಳಗ್ಗೆನೇ ಎದ್ಬಿಟ್ಟು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ನಾನಿವಾಗ ಬಟ್ಟೆ ನೆನೆ ಹಾಕೋಣ ಅಂತ ಬಂದೆ. ನೀರು ಬರ್ತಾಯಿದ್ದು ನಮ್ಮ ಮನೆಯಲ್ಲಿ ನೆಲ್ಲಿಲಿ, ಅದಕ್ಕೆ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ರೆ ನೆನ್ ಅವ್ರು ಹೋಗೋ ಅಷ್ಟೊತ್ತಿಗೆ ಸ್ಕೂಲಿಗೆ ನೆನ್ಕೊಂಡಿರ್ತವೆ, ಆಮೇಲೆ ನಾನು ತೊಳಿಬೋದು ಅನ್ನೋ ಕಾರಣಕ್ಕೆ ಎಲ್ಲ ಬಟ್ಟೆ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ಈ ಬಟ್ಟೆ ಎಲ್ಲ ನೆನೆ ಹಾಕಿ ಬಂದ್ಬಿಟ್ಟು ಈಗ ನನಗೆ ಟೈಮ್ ಆಗಿತ್ತು, ಏನೂ ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಸಾಂಬಾರಿತ್ತು ಅಂತ ಅದಕ್ಕೇ ಅನ್ನ ಮಾಡಿದ್ದೆ ಬಿಸಿಯಾಗಿ, ಇದನ್ನೇ ತಗೊಂಡೋಗ್ರಮ್ಮ ಅಂತ. ಅವರೇನು ಅಷ್ಟು ಅದನ್ನೇ ಬೇಕು ಇದನ್ನೇ ಬೇಕು ಅಂತ ಹೇಳಲ್ಲ. ಕೆಲವೊಂದು ಟೈಮು ನನಗೆ ಟೈಮ್ ಆಗಲಿಲ್ದಾಗ, ನನಗೇನಾದ್ರು ಸ್ವಲ್ಪ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲದಾಗ ಅನ್ನ ಸಾಂಬಾರನ್ನೇ ಮಾಡಿಕೊಟ್ರೆ ತಗೊಂಡೋಗ್ತಾರೆ. ಅದನ್ನು ಅದೇ ಬೇಕು ಇದೇ ಬೇಕು ಅಂತೇನು ಕೇಳಲ್ಲ. ಇವಳು ಬಂದ್ಬಿಟ್ಟು ನೋಡಿ ಮೊಬೈಲ್ ಮುಂದೆ ಡ್ಯಾನ್ಸ್ ಆಡ್ತಿದ್ದಾಳೆ. ಆಮೇಲೆ ಬಂದ್ಬಿಟ್ಟು ಇವಳನ್ನ ರೆಡಿ ಮಾಡಿಬಿಟ್ಟು, ಇವಳು ಅಜ್ಜಿ ಮನೇಲಿದ್ಲು, ಈಗ ಬೆಳಗ್ಗೆ ಬಂದಳು ಬೇಗ, ಅದಕ್ಕೆ ಅವಳು ಅಷ್ಟೊತ್ತಿಗೆ ದೊಡ್ಡ ಚಿಕ್ಕವಳು ಆಲ್ರೆಡಿ ನಮ್ಮ ಇಲ್ಲೇ ಇದ್ಲಲ್ಲ, ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ರೆಡಿಯಾಗಿದ್ಲು. ಇವಳು ದೊಡ್ಡವಳು ಬಂದಮೇಲೆ ಇವಳನ್ನ ಪಟ ಪಟ ಅಂತ ಬೇಗ ಯೂನಿಫಾರ್ಮ್ಸ್ ಎಲ್ಲ ಹಾಕಿ ತಲೆ ಎಲ್ಲ ಕೆರೆದ್ಬಿಟ್ಟು ನೀಟಾಗಿ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಈಗ ಊಟ ಮಾಡ್ಸೋಣ ಇಬ್ಬರಿಗೂ ಅಂತ ಬಂದೆ. ನಾನು ಡೈಲಿ ಊಟ ಮಾಡಿಸಲ್ಲ, ಇವಳು ದೊಡ್ಡವಳು ಊಟ ಮಾಡಲ್ಲ, ಶನಿವಾರ ಲಂಚ್ ಏನು ತಗೊಂಡೋಗಲ್ಲ, ಹಂಗೆ ಹೋಗ್ತಾಳೆ. ಮತ್ತು ಹನ್ನೆರಡುವರೆ ಬಂದಮೇಲೆ ಸ್ಕೂಲಿಂದ ಆವಾಗ ಅವಳು ಊಟ ಮಾಡೋದು. ಇವಳು ಚಿಕ್ಕವಳೇನು ಆ ಥರ ಇಲ್ಲ, ಅವಳು ಚಿಕ್ಕವಳು ಪರವಾಗಿಲ್ಲ ಊಟ ಮಾಡ್ತಾಳೆ, ಲಂಚು ತಗೊಂಡು ಹೋಗ್ತಾಳೆ. ಶನಿವಾರ ಅನ್ನ ಸಾಂಬಾರಾಗಿದ್ದರೂ ಕೂಡ ತಗೊಂಡೋಗ್ತಾಳೆ. ಕೆಲವೊಮ್ಮೆ ಹಠ ಮಾಡೋದೇ ದೊಡ್ಡ ಮಗಳು, ಚಿಕ್ಕವಳಲ್ಲ. ಅವಳು ಎಲ್ಲ ಈಗ ಊಟ ಮಾಡಿಸ್ತಾಯಿದ್ದೀನಿ. ದೊಡ್ಡವಳು ಕೊನೆಗೂ ಊಟ ಮಾಡಲಿಲ್ಲ, ಅವಳು ಒಂದು ಎರಡು ತುತ್ತೇನೋ ತಿಂದ್ಬಿಟ್ಲು, ಸಾಕು ನನಗೆ ಅಂತ ಹೋದ್ಲು. ಚಿಕ್ಕವಳೆ ಮಾತ್ರ ಎಲ್ಲ ತಿನ್ನಿಸ್ಬಿಟ್ಟು ಪೂರ್ತಿ ಇವಾಗ ಬಟ್ಟೆ ತೊಳೆಯೋಣ ಅಂತ ಬಂದೆ. ಬಟ್ಟೆ ಎಲ್ಲ ತುಂಬ ಜಾಸ್ತಿ ಬಟ್ಟೆ ಇದ್ದು ತೊಳೆದೇ ಇರಲಿಲ್ಲ, ಹಾಗಾಗಿ ಬಟ್ಟೆ ಎಲ್ಲ ತೊಳೆಯೋಣ. ಮತ್ತು ಯೂನಿಫಾರಮ್ಸ್ ಎಲ್ಲ ಇದ್ದು, ಸೋಮವಾರ ಯೂನಿಫಾರಮ್ಸ್, ಇವು ಸೋಮವಾರ ಹಾಕೊಂಡೋಗೋ ಯೂನಿಫಾರಮ್ಸ್ ಎಲ್ಲ ಇದ್ದು, ಅದಕ್ಕೆ ಈಗ ತೊಳೆದು ಹಾಕ್ಬಿಟ್ರೆ ಒಂದೆರಡು ದಿವಸ ತನಕ ಆರ್ಕೊಳ್ತವೆ. ಇಲ್ಲಾಂದರೆ ಮೋಡ ಏನಾದರೂ ಮಳೆ ಬಂತು ಅಂದರೆ ಆರ್ಕೊಳಲ್ಲ ಅನ್ನೋ ಕಾರಣಕ್ಕೆ ಬೇಗ ಬೇಗನೆ ಎಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಇನ್ನು ವ್ಯಾನ್ ಬಂದಿರಲಿಲ್ಲ, ಅವರೆಲ್ಲ ಅಲ್ಲೇ ಸ್ಟಾಪ್ ಹತ್ರ ಕಳಿಸ್ಬಿಟ್ಟು ನಾನು ಬಟ್ಟೆ ತೊಳಿತಾ ಇದ್ದೀನಿ. ನಾನೇ ಹೋಗಬೇಕು, ನಾನೇ ಹೋಗಿ ಅವ್ರನ್ನ ವ್ಯಾನ್ ಹತ್ತಿಸ್ಬೇಕು ಅನ್ನೋ ಏನೂ ನೆಸೆಸಿಟಿ ಇಲ್ಲ, ಅವರೇ ಹೋಗ್ತಾರೆ. ಎಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಅವರೇ ಹೋಗಿ ಅವರೇ ವ್ಯಾನ್ ಬಂದಮೇಲೆ ಅವರೇ ಹತ್ಕೊಂಡು ಹೋಗ್ತಾರೆ. ನನ್ನನ್ನೇ ನಾನೇ ಹೋಗ್ಬೇಕು ಹತ್ತಿಸ್ಬೇಕು ಅನ್ನೋದೇನಿಲ್ಲ. ಹಾಗಾಗಿ ನಾನು ಬೇಗ ಬೇಗ ಬಟ್ಟೆ ತೊಳ್ಕೊಂಬಿಡೋಣ ಅಂತ ಇಲ್ಲೇ ನೋಡ್ಕೊತಾನೆ ನಾನು ತೊಳಿತಾ ಇರ್ತೀನಿ ಅವ್ರನ್ನ. ಏನಾರು ರೋಡಿಗೆ ಬಂದರೆ ನಾನು ಕಳಿಸೋ ಅವ್ರನ್ನ, ನನ್ನ ಬಟ್ಟೆ ಏನಾರು ಮನೆ ಒಳಗೆ ಬಂದುಬಿಟ್ರೆ ರೋಡಿಗೆ ಬರೋದು, ಅಲ್ಲಿ ರೋಡಲ್ಲೆಲ್ಲ ಆಟ ಆಡೋದು ಆ ಥರ ಮಾಡ್ತಿರ್ತಾರೆ, ವೆಹಿಕಲ್ಸೆಲ್ಲ ಓಡಾಡ್ತಿರುತ್ತೆ ಅನ್ಕೊಂಡಿಗೆ ನಾನು ಇಲ್ಲೇ ನೋಡ್ಕೊಂಡೆ ಬಟ್ಟೆ ಎಲ್ಲ ತೊಳಿತಾ ಇದ್ದೆ. ಎಲ್ಲ ಬಟ್ಟೆ ಎಲ್ಲ ತೊಳೆದಾಗಿ ಇಲ್ಲಿ ನೋಡಿ ಹಿಂದ್ಗಡೆ ಒಣಾಕಿದ್ದೀನಿ. ನಮ್ಮನೆ ಹಿಂದೆನೇ ಈ ಥರ ಜಾಗ ಮಾಡ್ಕೊಂಡಿದ್ದೀವಿ, ಕಟ್ಟಕ್ಕೆಲ್ಲ ದಾರ ಕಟ್ಕೊಂಡು.
ಪಕ್ಕದಲ್ಲಿ ಒಣ ಹಾಕ್ಬೋದು, ಪಕ್ಕದಲ್ಲೇ ಜಾಗ ಇದೆ. ಬಟ್ ಮಳೆ ಏನಾದರೂ ಬಂದು ಮೋಡ ಏನಾದರೂ ಆದರೆ ಮತ್ತೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತ ಡಬ್ ಡಬಲ್ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮನೆ ಹಿಂದೆಯೇ ಎಲ್ಲ ಒಣಗಾಕೊಂಬಿಡ್ತೀನಿ. ಅಲ್ಲಾದರೆ ಮಳೆ ಬಂದರೂ ಏನೂ ನೆನೆಯಲ್ಲ, ಮೇಲೆ ಶೀಟ್ ಇರೋದ್ರಿಂದ ಏನೂ ನೆನೆಯಲ್ಲ. ಮತ್ತು ಒಂದು ಎರಡು ದಿವಸ ಮೂರು ದಿವಸ ಒಂದು ವಾರ ಬಿಟ್ಟರು ಅದು ಅಲ್ಲೇ ಇರ್ತವೆ ಬಟ್ಟೆ, ಎಲ್ಲಿಗೂ ಇದು ಏನೂ ಆಗಲ್ಲ. ಹಂಗಾಗಿ ಅಲ್ಲೇ ಒಣ ಹಾಕ್ತೀನಿ ನಾನು. ಆಮೇಲೆ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಡ್ರಮ್ಮೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಈ ಡ್ರಮ್ಮಿಂದಲೇ ನೀರು ತಗೊಂಡ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ತೊಳೆದು ಖಾಲಿ ಮಾಡಿದ್ದೆ. ಯಾಕಂದರೆ ನೀರು ಬರ್ತಾಯಿದ್ದು, ನೀರು ಹಿಡಿದು ಬಿಡೋಣ ಅಂತ ಎಲ್ಲ ಖಾಲಿ ಮಾಡಿಬಿಟ್ಟು ಇವಾಗ ಡ್ರಮ್ ತೊಳಿತಾ ಇದ್ದೀನಿ. ನಾನು ಒಂದೇ ಸಲ ಎಲ್ಲ ನೀರು ಖಾಲಿ ಮಾಡ್ಕೊಳಲ್ಲ. ಎರಡು ಡ್ರಮ್ ಇದ್ದರೆ ಒಂದು ಡ್ರಮ್ಮು ನೀರು ಖಾಲಿ ಮಾಡ್ಕೊತೀನಿ, ಒಂದು ಡ್ರಮ್ ಹಂಗೆ ಇಟ್ಕೊಂಡಿರ್ತೀನಿ ನಾನು. ಯಾಕಂದರೆ ಹಳ್ಳಿ ಕಡೆ ನೀರು ಬಿಡೋದು ಒಂದ್ಸಲಿ ಒಂದೊಂದು ದಿವಸ ಬಿಡಲಿಲ್ಲ, ಹೆಚ್ಚು ಕಮ್ಮಿ ಆಯಿತು, ನಾವು ಅಷ್ಟು ನೀರು ಖಾಲಿ ಮಾಡ್ಕೊಂಡಿದ್ದೀವಿ ಅಂದರೆ ಮತ್ತು ನಮಗೆ ನೀರಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾ ಈ ಡ್ರಮ್ ಮಾತ್ರ ತೊಳಿತಿದ್ದೀನಿ. ಈ ಡ್ರಮ್ ಎಲ್ಲ ನೀರು ಬಟ್ಟೆ ಎಲ್ಲ ತೊಳೆದು ಖಾಲಿ ಮಾಡಿ, ಈ ಡ್ರಮ್ಮಲ್ಲಿ ಸ್ವಲ್ಪ ನೀರಿದ್ದು ಇನ್ನೊಂದು ಡ್ರಮ್ಮಲ್ಲಿ ಫುಲ್ ನೀರಿದ್ದು ಅಂತ ಆ ಡ್ರಮ್ ಹಂಗೆ ಬಿಟ್ಬಿಟ್ಟು ಇದನ್ನೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ ನಾನು ಇವಾಗ. ಇವಾಗೆಲ್ಲ ತೊಳೆದು ಇಟ್ಕೊಂಡ್ಬಿಟ್ರೆ ನೀರು ಬಂದಾಗ ಈ ನಮಗೆ ಹಿಡಿಯೋಕ್ಕೆ ಸರಿ ಆಗಿಬಿಡುತ್ತೆ. ನೀರು ಹೆಂಗೆ ನೀರು ಭಾನುವಾರ ಭಾನುವಾರ ಇತ್ತು ಫ್ರೆಂಡ್ಸ್ ಬಿಡೋದು. ನಾನು ಇವತ್ತೇ ಹೆಂಗೂ ಬರ್ತಿದ್ದಾವಲ್ಲ, ಇವತ್ತೇ ಹಿಡ್ದು ಬಿಡೋಣ, ನಾಳೆ ಭಾನುವಾರ ಸ್ಕೂಲ್ ಇರಲ್ಲ ಏನೂ ಇರಲ್ಲ, ಆರಾಮಾಗಿರ್ಬೋದು ಅನ್ನೋ ಕಾರಣಕ್ಕೆ ಹಿಡಿತಾ ಇದ್ದೀನಿ. ಅದನ್ನೆಲ್ಲ ಹಿಡಿದ್ಬಿಟ್ಟು ನೋಡಿ ನೀರೆಲ್ಲ ಹಿಡ್ದಿದ್ದೀನಿ. ಮತ್ತು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಮ್ಯಾಟೆಲ್ಲ ನೆನೆಹಾಕಿದ್ದೆ, ಮ್ಯಾಟೆಲ್ಲ ತೊಳೆದಾಕೋಣ ಅಂತ ನೋಡ್ತಾ ಇರ್ಬೋದು. ನೀರೆಲ್ಲ ಹಿಡಿಯೋದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಆಗ್ಬಿಟ್ಟಿತ್ತು. ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನೀರು ಆಮೇಲೆ ನಿಂತ್ಬಿಟ್ರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನೀರೇನು ಹಿಡಿಯೋದೇನು ವೀಡಿಯೋ ಮಾಡಲಿಲ್ಲ. ಮತ್ತು ಇದು ಒಳಗೆ ಬಳಸೋಕ್ಕೆ ಅಂತ ನಾನು ಕೊಳಗ ಎಲ್ಲ ತೊಳ್ಕೊಂಬಿಟ್ಟು ನೀರೆಲ್ಲ ಇಟ್ಕೊತಾ ಇದ್ದೀನಿ. ಅದು ಬಳಸೋಕ್ಕೆ ಒಳ ಒಳಗೆ ಅಡುಗೆ ಮನೆ ಬಳಸೋಕ್ಕೆ, ಅಡುಗೆ ಮಾಡಬೇಕಾದ್ರೆ ಏನಾದರೂ ಕುಡಿಯೋಕೆ ಮಾತ್ರ ನಾವು ಫಿಲ್ಟ್ರ್ ನೀರು ತೊಗೊಂಬರ್ತೀವಿ, ಬಳ್ಸೋಕೆ ಮಾತ್ರ ಈ ನಲ್ಲಿ ನೀರನ್ನೇ ನಾವು ಉಪಯೋಗಿಸೋದು. ಎಲ್ಲ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಟೀ ಮಾಡ್ಕೊಳ್ಳೋಣ ನೋಡಿ, ವೀಡಿಯೋ ಮಾಡ್ತಾ ಟೀ ಮಾಡೋಕ್ಕೆ ಟೀ ಸೋಸ್ಕೊಳ್ಳೋಣ ಅಂತ ಹೋದೆ, ಎಲ್ಲ ಟೀ ಎಲ್ಲ ಅಲ್ಲೇ ಕೆಳಗೆ ಚೆಲ್ಲೋಯ್ತು. ಆಮೇಲೆ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಒಂದು ಲೋಟ ಟೀ ತಗೊಂಡ್ಬಂದ್ಬಿಟ್ಟು ಕುಡಿತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಟೀ ಕುಡಿಯೋದ್ರಲ್ಲಿ ಸಿಗೋ ಸಮಾಧಾನ ಇಲ್ಲ, ಅದರಲ್ಲೂ ಸಿಗೋಲ್ಲ ಫ್ರೆಂಡ್ಸ್. ಎಲ್ಲ ಟೀ ಟೀ ಕುಡಿತಾ ಕೂತ್ಕೊಂಡಿದ್ದೆ ನೋಡಿ, ಇಲ್ಲಿ ಒಳ ಹೊರಗೆ ಇವಳು ಬಂದ್ಬಿಟ್ಟು ನೀರು ಹಿಡಿತಾ ಇದ್ದಾಳೆ. ಹಂಗೆ ನಮ್ಮ ಮನೇಲಿ ಏನಾರು ನೆಲ್ಲಿ ನೀರು ಬರ್ತಿದ್ರೆ ಸಾಕು, ಗೊತ್ತಿಲ್ದಂಗೆ ಕಳ್ಳಿ ಥರ ಬಂದು ಹಿಡಿತಾ ಇರ್ತಾಳೆ. ಮತ್ತು ಬಂದ್ಬಿಟ್ಟು ಇವಳನ್ನ ವೀಡಿಯೋ ಮಾಡ್ತಿದ್ದೆ. ಇವಳು ಯಾಕೆ ನಾನು ವೀಡಿಯೋ ಮಾಡ್ತೀಯ, ನಂಗೆ ತೋರಿಸ್ಬೇಡ, ನಾನು ವೀಡಿಯೋ ಮಾಡಬೇಡ ಅಂತಿದ್ಲು. ನೀನೇನು ತೋರಿಸಲ್ಲ ಬಿಡು, ತೋರಿಸ್ತಿದ್ರೆ ಏನೂ ಪರವಾಗಿಲ್ಲ, ಏನೂ ಆಗಲ್ಲ ವೀಡಿಯೋ. ಇವಳು ರೀಲ್ಸ್ ಎಲ್ಲ ಮಾಡ್ತಾಳೆ ಫ್ರೆಂಡ್ಸ್, ರೀಲ್ಸ್ ಎಲ್ಲ ಮಾಡ್ತೀಯಾ ನೀನು, ವೀಡಿಯೋಗೆ ಯಾಕೆ ಬರೋಕ್ಕೆ ನಾಚ್ಕೊಂತಿದ್ದೀಯಾ ಅಂತ ನಾನು ಇದು ಮಾ ಸುಮ್ಮನೆ ಅವಳನ್ನ ರೇಗಿಸ್ತಿದ್ದೆ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು, ಗ್ರಾಮವನ್ನು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮಕ್ಳದ್ದು ಇನ್ಕಮಿಂದ ಏನೋ ಕೊಟ್ಟಿದ್ದೆ ನಾನು. ಹಾಗಾಗಿ ಮತ್ತೆ ಅವಣ್ಣ ಫೋನ್ ಮಾಡಿತ್ತು, ಬಾರಮ್ಮ ಅದು ನೆಟ್ವರ್ಕ್ ಸಿಗ್ತಾಯಿದೆ ಅಂತ. ನಿನ್ನೆ ಹೋಗಿದ್ದೆ, ಸರ್ವರ್ ಬ್ಯುಸಿ ಅಂತ ನಾನು ಹಂಗೆ ವಾಪಸ್ ಬಂದಿದ್ದೆ. ಮತ್ತು ಇವತ್ತು ಫೋನ್ ಮಾಡಿತ್ತಲ್ಲ, ಅದಕ್ಕೆ ಹೋಗ್ಬಿಡೋಣ, ಅದೇನು ಮಾಡಿಸ್ಕೊಂಡ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಇವಳು ರೋಡಲ್ಲೂ ಬಿಡಲ್ವಲ್ಲ ನನ್ನ, ಹಂಗೆ ವೀಡಿಯೋ ಮಾಡ್ತಿದ್ದೀಯಾ ಅಂತ ಅಲ್ಲೇ ರೇಗಿಸ್ಕೊಂತ ಬರ್ತಾ ಇದ್ದೆ ನಾನು ಅವಳನ್ನ ರೋಡಲ್ಲಿ. ಆಮೇಲೆ ಇಲ್ಲಿ ಗ್ರಾಮವನಿಗೆ ಬಂದು, ನಮ್ಮ ಮನೆ ಪಕ್ಕದಲ್ಲೇ ಇರೋದು, ದೂರ ಏನಲ್ಲ. ಬಂದ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದೆ, ಇಲ್ಲಿ ಏನೋ ಮಾಡ್ಸೋಣ ಅಂತ ಬಂದೆ. ಇವತ್ತು ಆಗಲಿಲ್ಲ ಫ್ರೆಂಡ್ಸ್ ಅದು ಕೆಲಸ. ಇವತ್ತು ಅದೇನೋ ಸರ್ವರ್ ಬ್ಯುಸಿ ಅಂತನೋ ಏನೋ ಅದು ತಗೊಳ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಚಿಕ್ಕವಳ್ದು ಇದನ್ನು ಏನೋ ಇನ್ಕಮ್ ಮಾಡಿಸ್ಬಿಟ್ಟು ಅದು ಸ್ಕಾಲರ್ಶಿಪ್ ಹಾಕೋಣ ಅಂತ ಬಂದಿದ್ದೆ. ಮತ್ತು ಡೇಟ್ ಮುಗಿದೋದ್ರೆ ಕಷ್ಟ ಅಂತ ದೊಡ್ಡೋಳು ಆಲ್ರೆಡಿ ಎಲ್ಲ ಹಾಕ್ಬಿಟ್ಟಿದ್ದೆ, ದೊಡ್ಡೋಳ್ದೇನೂ ಇರಲಿಲ್ಲ. ಚಿಕ್ಕವಳ್ದು ಇವಳು.
ಇವಾಗ ಒಂದನೇ ಕ್ಲಾಸ್ ಅಲ್ವಾ ಅವಳು, ಅದಕ್ಕೆ ಇವಾಗ ಹೊಸ್ದಾಗಿ ಇನ್ಕಮ್ ಮಾಡಿಸಿ ಇವಾಗ ಹೊಸ್ದಾಗಿ ನಾನು ಸ್ಕಾಲರ್ಶಿಪ್ ಹಾಕೋಣ ಅಂತ ಬಂದೆ. ಅದೇನಕ್ಕೋ ಒಂದು ಹತ್ತು ನಿಮಿಷ ಕೂತ್ಕೊಂಡೆ, ಅದೇನೋ ಬರ್ತಾಯಿಲ್ಲ ಕಣಮ್ಮ, ನೀನು ಆಧಾರ ಕಾರ್ಡು ಮತ್ತು ಇನ್ಕಮ್ ಎಲ್ಲ ಕೊಟ್ಟೋಗಿರೋ, ನಾನು ಹಾಕಿರ್ತೀನಿ ನೋಡೋಣ, ಆದರೆ ಹಾಕ್ಬಿಟ್ಟು ಫೋನ್ ಮಾಡ್ತೀನಿ ಅವಾಗ ಬರುವಂತೆ ಅಂತ ಹೇಳ್ದ ಅಣ್ಣ. ಹ್ಞೂ ಸರಿ ಆಯಿತು ಅಂತ ನಾನೇನು ಮಾಡಿಬಿಟ್ಟೆ, ಎಲ್ಲ ಕೊಟ್ಬಿಟ್ಟು ಬಂದೆ. ಬಂದು ಮನೆ ನೋಡ್ತೀನಿ, ಇಲ್ಲಿ ಟೈಮ್ ನೋಡಿ ಹನ್ನೊಂದು ಇಪ್ಪತ್ತಾಗಿದೆ. ನಾನೇನು ಇನ್ನೂ ಊಟ ಮಾಡಿರಲಿಲ್ಲ, ಬೆಳಗ್ಗೆಲ್ಲ ಕೆಲಸ ಮುಗಿಸಿ ಬರೀ ಕಾಫಿ ಕುಡಿದು ಕೂತ್ಕೊಂಡಿದ್ದೆ ಅಷ್ಟೇ. ಇವಾಗ ಬಂದ್ಬಿಟ್ಟು ಬಿಸಿಯಾಗಿ ಅನ್ನ ಮಾಡ್ಕೊಂಡು, ಸಾಂಬಾರಿತ್ತಲ್ಲ ಅದಕ್ಕೆ ಅನ್ನ ಮಾಡ್ಕೊಂಬಿಟ್ಟು ಈಗ ಕಡಲೆಕಾಳು ಸಾರಿತ್ತು ಅಂತ ಅದನ್ನೇ ಊಟ ಮಾಡ್ತಾಯಿದ್ದೀನಿ. ಎಲ್ಲ ಊಟ ಮುಗಿಸಿ ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆನೇ ಹಂಗೆ ರೆಸ್ಟ್ ಮಾಡಿದೆ. ಅಷ್ಟರಲ್ಲಿ ಆಲ್ರೆಡಿ ಮಕ್ಕಳು ಆಲ್ರೆಡಿ ಬಂದೇ ಬಿಟ್ರು. ಇವತ್ತು ಮನೆ ಕ್ಲಾಸ್ ಆಗಿದ್ದರಿಂದ ಬೇಗನೆ ಬಂದುಬಿಟ್ರು. ನೋಡ್ತಾ ಇರ್ಬೋದು ಇಲ್ಲಿ ಅದೇನೋ ಫ್ರೆಂಡ್ಸು ಅದೇನೋ ಸಿ ಜಿಯಾ ಸೀಡ್ಸ್ ಏನೋ ತಂದಿದ್ದು ತಂದಿದ್ರು ಅಂತ ನೋಡಿ ಇಲ್ಲಿ ವಾಟರ್ ಬಾಟ್ಲಿಗೆ ಹಾಕೊಂಬಂದಿದ್ದಾಳೆ. ಅದನ್ನ ಅದನ್ನು ತೋರಿಸ್ತಾ ಇದ್ಲು. ಅವಳ ಮಿಸ್ಸು ಆ್ಯಕ್ಚುಲಿ ನಮಗೂ ತರಕ್ಕೆ ಕೇಳಿದರು, ಅವಳಿಗೂ ಹೇಳಿದ್ರಂತೆ ತಗೊಂಬರ್ರಿ ಅಂತ. ಬಟ್ ಇಲ್ಲೆಲ್ಲೂ ಸಿಕ್ಕಿಲ್ಲ ಅಂತ ನಾನು ಕೊಟ್ಟು ಕಳಿಸಿರ್ಲಿಲ್ಲ, ಫ್ರೆಂಡೇನೋ ತೊಗೊಂಬಂದಿದ್ಲಂತೆ. ಅದಕ್ಕೆ ಅಂತೂ ಅದನ್ನು ವಾಟ್ರ್ ಬಾಟ್ಲಿಗೆ ಹಾಕೊಂಡ್ ಬಂದಿದ್ದಾಳೆ. ನೋಡಮ್ಮ ಇಲ್ಲಿ ನಾನು ತಂದಿದ್ದೀನಿ ತಂದಿದ್ದೀನಿ ಕುಡಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ಲು ನನಗೆ. ಮತ್ತು ಅದಕ್ಕೆ ನಾನು ಕಲ್ಲು ಸಕ್ಕರೆ ಹಾಕ್ಕೊಂತೀನಿ, ಕಲ್ಲು ಸಕ್ಕರೆ ಹಾಕೊಂಡು ಕುಡಿತೀನಿ ಅಂತ ನೋಡಿ ಇಲ್ಲಿ ಕಲ್ಲು ಸಕ್ಕರೆ ಇದ್ದರು ಮನೆಯಲ್ಲಿ ಅಂತ ತಗೊಂಬಂದು ಹಾಕೊಂತಿದ್ದಾಳೆ. ನಾನು ಬೇಡ, ಮಾಮೂಲಿ ಸಕ್ಕರೆನೇ ಹಾಕೊಂಬಿಡು, ಇದನ್ನೇ ಕಲ್ಲು ಸಕ್ಕರೆ ಹಾಕೊಂತೀಯ ಕರಗಲ್ಲ ಬೇಗ, ಮಾಮೂಲಿ ಸಕ್ಕರೆನೇ ಹಾಕೊಂಡು ಕುಡಿಯಮ್ಮ ಅಂತಿದ್ದೆ. ಇಲ್ಲ ನಾನು ಕಲ್ಲು ಸಕ್ಕರೆನೇ ಹಾಕೋಬೇಕು, ಟೀಚರ್ ಕಲ್ಲು ಸಕ್ಕರೆನೇ ಹಾಕೊಂಡಿದ್ದು ನಾನು ಇದ್ರಿಗೆ ಅಂತ ಆಗ ನೋಡಿ ಕಲ್ಲು ಸಕ್ಕರೆ ಹಾಕೊಂಡು ಕುಡಿತಾ ಇದ್ದಾಳೆ. ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತಾಗಿತ್ತು, ಅವ್ರ ಅಜ್ಜಿ ಮನೆಗೆ ಹೊರಟರು. ಅವ್ರು ಹಂಗೆ ಡೈಲಿ ಬಂದ್ಬಿಟ್ಟು ಏನಾದರೂ ಯೂನಿಫಾರ್ಮ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಊಟ ಮಾಡಿ ಹೋಮ್ವರ್ಕ್ ಎಲ್ಲ ಇದ್ದರೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಅವ್ರ ಅವ್ರ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರ ಅಜ್ಜಿ ಮನೆಗೆ. ನೋಡ್ತಾ ಇರ್ಬೋದು ಇಲ್ಲಿ ರೋಡಲ್ಲಿ ಕುಣ್ಕೊಂಡು ಹೋಗ್ತಿದ್ದಾರೆ. ಹುಷಾರಾಗಿ ಹೋಗ್ರಮ್ಮ, ರೋಡಲ್ಲೆಲ್ಲ ವೆಹಿಕಲ್ಸ್ ಎಲ್ಲ ಬರುತ್ತೆ ಅಂತ ಬೈತಾ ಇದ್ದೆ. ಅವಳು ಚಿಕ್ಕವಳು ಮಾತ್ರ ಬಿಟ್ಟು ಮುಂದೆ ಹೋದ್ಲು ಅಂತ ನೋಡಿ ದೊಡ್ಡವಳು ಅಲ್ಲಿ ರೋಡಲ್ಲೇ ಕುತ್ಕೊಂಡು ಅಳ್ತಾ ಇದ್ದಾಳೆ. ಮತ್ತು ಅವ್ರನ್ನ ಸಮಾಧಾನ ಮಾಡಿ ಮನೆಗೆ ಕಳಿಸ್ದೆ. ಯಾರಿಗೆಲ್ಲ ವೀಡಿಯೋ ಇಷ್ಟ ಇದ್ದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.